ಎಲ್ಲರಿಗೂ ನಮಸ್ಕಾರಗಳು. ಆರನೇ ತರಗತಿ ನಮ್ಮೂರ ಕೆರೆ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕೆರೆಯ ಏರಿಯ ಸುತ್ತ ಯಾವುದರ ಕಾವಲಿತ್ತು? ಕೆರೆಯ ಏರಿಯ ಸುತ್ತ ಮರಗಳ ಸಾಲುಗಳ ಕಾವಲಿತ್ತು. ಕೆರೆಯ ನೀರು ಹಾಗೂ ಮೀನು ಯಾವ ರೀತಿ ಹೊಳೆಯುತ್ತಿದ್ದವು? ಕೆರೆಯ ನೀರು ಬೆಳ್ಳಿ ತಟ್ಟೆಯ ಹಾಗೆ ಹೊಳೆಯುತ್ತಿದ್ದವು ಮತ್ತು ಮಿಂಚಿನ ಬಳ್ಳಿಯ ರೀತಿ ತಳತಳನೆ ಮೀನು ಮೀನು ಹೊಳೆಯುತ್ತಿದ್ದವು. ಕೆರೆಯ ನೀರು ಬೆಳ್ಳಿಯ ತಟ್ಟೆಯ ಹಾಗೆ ಹೊಳೆಯುತ್ತಿದ್ದವು ಮತ್ತು ಮಿಂಚಿನ ಬಳ್ಳಿಯ ರೀತಿ ತಳತಳನೆ ಮೀನು ಹೊಳೆಯುತ್ತಿದ್ದವು. ಭೂಮಿಯೊಳಗಿನ ನೀರ ಸೆಳೆ ಬತ್ತಿರೋದು ಹೇಗೆ? ಭೂತಾಯಿಯ ಎದೆ ತುಂಬ ಕೊಳವೆ ಬಾವಿ ಕೊರೆದು ನೀರು ಸೆಲೆಯು ಬತ್ತಿಹೋದು. ಕೆರೆಯ ಉಳುವಿಗೆ ಊರಿನ ಜನ ಯಾವುದಕ್ಕೆ ವಿದಾಯ ಹೇಳಿದರು? ಕೆರೆಯ ಉಳುವಿಗೆ ಊರಿನ ಜನ ಪ್ಲಾಸ್ಟಿಕ್ಗೆ ವಿದಾಯ ಹೇಳಿದರು. ನಮ್ಮೂರ ಕೆರೆ ಈಗ ಯಾವುದರ ಆಗರವಾಗಿದೆ ಎಂದು ಕವಿ ಹೇಳುತ್ತಾರೆ? ನಮ್ಮೂರ ಕೆರೆ ಈಗ ಜಲನಿಧಿಯ ಆಗರವಾಗಿದೆ ಎಂದು ಕವಿ ಹೇಳುತ್ತಾರೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ನಮ್ಮೂರ ಕೆರೆ ಪದ್ಯದಲ್ಲಿ ಕವಿ ಕೆರೆಯ ದಾರಿಯನ್ನು ಯಾವ ರೀತಿ ವರ್ಣಿಸಿದ್ದಾರೆ? ನಮ್ಮೂರ ಕೆರೆ ಪದ್ಯದಲ್ಲಿ ಕವಿ ಕೆರೆಯ ದಾರಿಯನ್ನು ಈ ರೀತಿ ವರ್ಣಿಸಿದ್ದಾರೆ. ಕೆರೆಯ ದಾರಿಯಲ್ಲಿ ತಂಪು ತಂಬೆಲ್ಲರು ತಂಬೆಲ್ಲರುಗಳು, ಏರಿಯ ಸುತ್ತೆಲ್ಲ ಕಾವಲಿನ ಮರಸಾಲು, ಪ್ರತಿ ಮರದಲ್ಲಿ ಹತ್ತಾರು ಟೊಂಗೆಗಳು, ಅದರಲ್ಲಿ ನೂರಾರು ಹಕ್ಕಿಗಳು ವಾಸಿಸುತ್ತವೆ ಎಂದು ವರ್ಣಿಸಿದ್ದಾರೆ. ನಮ್ಮೂರ ಕೆರೆ ಪದ್ಯದಲ್ಲಿ ಕವಿ ಕೆರೆಯ ಸೊಬಗನ್ನು ಯಾವ ರೀತಿ ಬಣ್ಣಿಸಿದ್ದಾರೆ? ನಮ್ಮೂರ ಕೆರೆ ಬೆಳ್ಳಿ ತಟ್ಟೆಯ ಹಾಗೆ ಹೊಳೆಯುತ್ತದೆ, ಅದರಲ್ಲಿ ಮಿಂಚು ಬಳ್ಳಿಯ ಹಾಗೆ ತಳತಳ ಹೊಳೆಯುವ ಮೀನುಗಳಿವೆ, ಕಪ್ಪೆಗಳು ವಟವಟದ ಶಬ್ದವಿದೆ, ಕೆರೆಯ ಸುತ್ತ ದನಗರುಗಳು ಮೇಯಿಸುವ ಹುಡುಗನ ಹಾಡಿಗೆ ತಲೆದೂಗುವ ಪೈರುಗಳಿಂದಾಗಿ ನಮ್ಮೂರ ಕೆರೆ ಸುಂದರವಾಗಿದೆ ಎಂದು ಕವಿ ಬಣ್ಣಿಸಿದ್ದಾರೆ. ಕೆರೆಯ ಒಡಲು ಬತ್ತಿ ಹೋಗಲು ಕಾರಣಗಳೇನು? ಕಾರ್ಖಾನೆಗಳು ಬಂದು ಜನಸಂಖ್ಯೆ ಬೆಳೆದು ಕಟಾರದ ಕೊಳೆಯೆಲ್ಲ ಕೆರೆಯೊಳಗೆ ಬೆರೆತು ಭೂತಾಯಿಯ ಎದೆ ತುಂಬ ಕೊಳವೆ ಬಾವಿಯ ಕೊರೆದು ಎರಡು ಬಂದಿರುವ ಬಂದಿರುವ ಕಾರಣಗಳಿಂದಾಗಿ ಕೆರೆಯ ಬಡಲು ಬತ್ತಿ ಹೋಗಿದೆ. ಕೆರೆಯ ಉಳುವಿಗೆ ಊರಿನ ಜನರು ಕೈಗೊಂಡ ಕ್ರಮಗಳ್ಯಾವು? ಕೆರೆಯ ಉಳುವಿಗೆ ಊರ ಜನ ಸಭೆ ಸೇರಿ ಕಾರ್ಖಾನೆಯನ್ನು ಆಚೆ ಇಟ್ಟು ಪ್ರತಿ ಮನೆಯ ಮುಂದೆ ಎರಡು ಮರಗಳನ್ನು ನೆಟ್ಟರು. ಸುತ್ತಲೂ ಬಣ ನೆಟ್ಟು ಪ್ಲಾಸ್ಟಿಕ್ ಬಳಕೆಯನ್ನು ನಿಲ್ಲಿಸಬೇಕು. ಇದು ಊರಿನ ಜನ ಕೈಗೊಂಡಿರುವ ಕ್ರಮಗಳು. ನಮ್ಮೂರ ಕೆರೆ ಪದ್ಯದಲ್ಲಿ ಕವಿ ನೀಡುವ ಸಂದೇಶವನ್ನು ಪದ್ಯದಲ್ಲಿ ಕವಿ ನಮ್ಮೂರ ಕೆರೆ ಪದ್ಯದಲ್ಲಿ ಕವಿಯು ತಮ್ಮ ಊರು ಈಗ ಜಲನಿಧಿಯ ಆಗರವಾಗಿದೆ, ಮರಗಳೆಲ್ಲ ಮತ್ತೆ ಈಗ ಹಸಿರು ಹಕ್ಕಿಗಳ ಹಾಡನ್ನು ಹಾಡುತ್ತಿದೆ ಎಂದು ತಿಳಿಸಿದ್ದಾರೆ. ಈ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಉಪಯೋಗಿಸಿರಿ. ತಂಬೆಲರು ಉದ್ಯಾನವನದಲ್ಲಿ ಸಂಜೆ ವೇಳೆ ತಂಬೆಲರು ಬೀಸುತ್ತದೆ. ತಂಬೆಲರು ಮೀನ್ಸ್ ತಂಪಗಾಳಿ. ಒಮ್ಮತ ತೀರ್ಮಾನ ತೆಗೆದುಕೊಳ್ಳುವಾಗ ಎಲ್ಲರ ಒಮ್ಮತ ಅಭಿಪ್ರಾಯ ಹೊಂದಬೇಕು. ಉಳಿಸು ಅದು ನಿಕ ನಿಕರಣದಿಂದ ಮರಗಳು ಉಳಿವು ಸಾಧ್ಯವಾಗುತ್ತಿಲ್ಲ.
ಆಧುನೀಕರಣದಿಂದ ಸಾರಿ ಆಧುನೀಕರಣದಿಂದ ಅದು ಇದು ಮಿಕ್ಸ್ ಆಗಬೇಕು. ಆಧುನೀಕರಣದಿಂದ ಅಂದರೆ ಈಗ ಜಗತ್ತು ಆಧುನೀಕರಣವಾಗಿದೆ, ಮೊದಲಿನ ಥರ ಇಲ್ಲ. ಎಲ್ಲವನ್ನೂ ಕಾರ್ಖಾನೆಗಳು, ಮಷಿನ್ಗಳು ಬಂದು ಯಾವುದು ಉಳಿತಾ ಇಲ್ಲ. ಆಧುನೀಕರಣದಿಂದ ಮರಗಳ ಉಳಿವು ಸಾಧ್ಯವಾಗುತ್ತಿಲ್ಲ. ನಾವು ಕಾಡನ್ನು, ಇನ್ನೊಂದು ಓನ್ ಸೆಂಟೆನ್ಸ್ ಅಂದರೆ ನಾವು ಕಾಡನ್ನು ಉಳಿಸಬೇಕು. ಒಡಲು, ಮಾನವನ ದುರಾಸೆಯಿಂದ ಭೂಮಿಯ ಒಡಲು ಬರಿದಾಗುತ್ತಿದೆ. ಆಗರ, ಇತ್ತೀಚೆಗೆ ನಗರಗಳಲ್ಲಿ ಕಟ್ಟಡಗಳು ಆಗರವಾಗಿದೆ. ವಿದಾಯ, ಹೊಸ ವರ್ಷ ಬಂದಾಗ ಹಳೆಯ ವರ್ಷಕ್ಕೆ ವಿದಾಯ ಹೇಳುತ್ತಾರೆ. ಇನ್ನು ಪದಗಳ ಮಾದರಿಯಂತೆ ಬಿಡಿಸಿ ಬರೀರಿ. ಹತ್ತಾರು, ಹತ್ತು ಪ್ಲಸ್ ಆರು. ಕೇಳಿರಲಿ, ಕೇಳಿರಿ ಪ್ಲಸ್ ಎಲ್ಲ. ಹುತ್ತೂರು, ಹತ್ತು ಸಾರಿ ಹತ್ತೂರು, ಹತ್ತು ಪ್ಲಸ್ ಊರು. ನೂರಾರು, ನೂರು ಪ್ಲಸ್ ಆರು. ಊರಾಚೆ, ಊರು ಪ್ಲಸ್ ಆಚೆ. ಒಂದೊಂದು, ಒಂದು ಪ್ಲಸ್ ಒಂದು ಒಂದೊಂದು. ಮನೆಗೆರಡು, ಮನೆಗೆ ಪ್ಲಸ್ ಎರಡು ಮನೆಗೆರಡು. ಮತ್ತಿಗೆ, ಮತ್ತು ಪ್ಲಸ್ ಈಗ. ನಮ್ಮೂರು, ನಮ್ಮ ಪ್ಲಸ್ ಊರು. ನೆಲವೀಗ, ನೆಲವು ಪ್ಲಸ್ ಈಗ. ಇಲ್ಲಿರೋ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೀರಿ. ಉಳಿವು, ಅಳಿವು. ಏರಿ, ಇಳಿ. ತಪ್ಪು, ಸರಿ. ತಂಪು, ಬಿಸಿ. ನೆಡು, ಕೀಳು. ಬತ್ತು, ತುಂಬು. ಇನ್ನು ಈ ಕೆಳಗಿನ ಗಾದೆ ಹೇಳಿಕೆ, ಗಾದೆ ಮಾತುಗಳನ್ನು ಪೂರ್ಣಗೊಳಿಸಿ. ಉಪ್ಪು ತಿಂದವ ನೀರು ಕುಡಿಯಲೇಬೇಕು. ಮನೆಗೊಂದು ಮರ, ಊರಿಗೊಂದು ವನ. ಹಸಿರೇ ಉಸಿರು, ಮರದಿಂದ ಮಳೆ, ಮಳೆಯಿಂದ ಬೆಳೆ. ನಾಲ್ಕು ಸಾಲಿನ ಟಿಪ್ಪಣಿ ಬರೀರಿ ನಮ್ಮೂರ ಕೆರೆ ಬಗ್ಗೆ. ನಮ್ಮೂರ ಕೆರೆ ಕಲ್ಲುಗಳಿಂದ ನಿರ್ಮಾಣವಾಗಿದೆ. ನೋಡಲು ಬಹಳ ಸುಂದರವಾಗಿದೆ. ರೈತರ ಬೆಳೆದ ಬೆಳೆಗಳಿಗೆ ನೀರು ಉಣಿಸುತ್ತದೆ. ಪಶು ಪಕ್ಷಿಗೆ ಆಶ್ರಯ ತಾಣವಾಗಿದೆ. ಬೇಸಿಗೆಯಲ್ಲಿ ನಮ್ಮೂರ ಕೆರೆ ನೀರು ಒತ್ತುವ ಬತ್ತುವುದಿಲ್ಲ. ನಮ್ಮೂರು ಊರಿನ ರಸ್ತೆ ಡಾಂಬರೀಕರಣ ಕಾಣದೆ ತುಂಬ ಜನರು ಕಷ್ಟಪಡುತ್ತಿದ್ದಾರೆ. ಮಕ್ಕಳಿಗೆ, ವೃದ್ಧರಿಗೆ, ರೋಗಿಗಳಿಗೆ ತೊಂದರೆ ಆಗುತ್ತಿತ್ತು. ಆಗ ಊರು ಜನರು ಸೇರಿ ಒಂದು ಒಮ್ಮತ ನಿರ್ಧಾರ. ವಚನಗಳು. ವಚನ ಎಂದರೆ ಸಂಖ್ಯೆ, ವಸ್ತು ಅಥವಾ ವ್ಯಕ್ತಿ ಒಂದು ಆಗಿದ್ದರೆ ಏಕವಚನ ಎನ್ನುತ್ತೇವೆ. ಎರಡು ಅಥವಾ ಅದಕ್ಕಿಂತ ಹೆಚ್ಚಾಗಿದ್ದರೆ ಬಹುವಚನ ಎನ್ನುತ್ತೇವೆ. ಇಲ್ಲಿ ಕೆಲವು ಏಕವಚನಗಳು ಕೊಟ್ಟಿರುವ ಅವುಗಳನ್ನು ಬಹುವಚನದಲ್ಲಿ ಪ್ರಯೋಗಿಸಲಾಗಿದೆ. ಶಿಲ್ಪಳ ಹತ್ತಿರ ಪುಸ್ತಕ ಇಲ್ಲ. ಶಿಲ್ಪಳ ಹತ್ತಿರ ಪುಸ್ತಕಗಳು ಇಲ್ಲ. ನಮ್ಮೂರಲ್ಲಿ ಗಂಧದ ಗಿಡ ಇದೆ. ನಮ್ಮೂರಲ್ಲಿ ಗಂಧದ ಗಿಡಗಳಿವೆ. ಅವನು ಬಹಳ ಜಾಣನು. ಅವರು ಬಹಳ ಜಾಣನು. ಕೆರೆಯನ್ನು ಸಂರಕ್ಷಿಸಿ. ಕೆರೆಗಳನ್ನು ಸಂರಕ್ಷಿಸಿ. ನಾವು ಚಿಕ್ಕ ಮಕ್ಕಳೊಂದಿಗೆ ಹೋಗುತ್ತೇವೆ. ನಾವು ಚಿಕ್ಕ ಮಕ್ಕಳೊಂದಿಗೆ ಹೋಗುತ್ತೇವೆ. ಪುಟ್ಟಿಯಲ್ಲಿ ಹಣ್ಣುಗಳಿವೆ. ಬುಟ್ಟಿಯಲ್ಲಿ ಹಣ್ಣು ಇದೆ. ಶಾಲೆಯ ಆವರಣದಲ್ಲಿ ಗಿಡ ನೆಟ್ಟಿವೆ. ಶಾಲೆಯ ಆವರಣದಲ್ಲಿ ಗಿಡ ನೆಟ್ಟೆನು. ಇದು ಲಿಂಗಗಳು: ಸ್ತ್ರೀಲಿಂಗ, ಪುಲ್ಲಿಂಗ, ನಪುಂಸಕಲಿಂಗ, ಪುಲ್ಲಿಂಗ. ನಿಮಗೂ ಕೂಡ ಈ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.